ಹಲೋ ಎವ್ರಿವನ್, ನಾನು ನಿನ್ನೆ ಬೆಳಗ್ಗೆಯಿಂದ ಬ್ಯುಸಿ ಇದ್ದ ಕಾರಣ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸಂಜೆ ಬೇಗನೆ ಅಡುಗೆಗಿಟ್ಟೆ. ನಿನ್ನೆ ನಾನು ಸ್ಪೆಷಲಾಗಿ ಏನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲಾಗಿ ಮೂಲಂಗಿ ಸಾಂಬಾರು ಮತ್ತು ಅನ್ನನ ಆದಷ್ಟು ಬೇಗ ಪ್ರಿಪೇರ್ ಮಾಡಿ ರಾತ್ರಿ ನನ್ನ ಮಗನಿಗೂ ಕೂಡ ಬೇಗನೆ ಊಟ ಮಾಡಿಸ್ದೆ. ಅವನದು ಊಟ ಆದಮೇಲೆ ನಾನು ನನ್ನ ಮಗ ಇಬ್ಬರೂ ನೈಟ್ ಒಂದು ರೌಂಡ್ ವಾಕ್ ಹೊರಟ್ವಿ. ನಮ್ಮನೆ ಹತ್ರನೇ ಅಮ್ಮನವ್ರ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಹೋಗಿ ನಾನು ನನ್ನ ಮಗ ಕೈ ಮುಗಿದು ಸೆಲ್ಫಿ ತೆಕ್ಕೋತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ನನ್ನ ಪಾಪು ಅಂತ ಅವ್ರ ಅಪ್ಪನ ನೋಡಿ ಫುಲ್ ಖುಷಿಪಟ್ಟು ಬೈಕಲ್ಲಿ ಒಂದು ರೌಂಡ್ ಹಾಕ್ಸು ಅಂತ ಡಿಮ್ಯಾಂಡ್ ಮಾಡ್ದ. ಅವನ ಇಷ್ಟದಂತೆ ಅವರಪ್ಪ ಕೂಡ ಬೈಕ್ನಲ್ಲಿ ಒಂದು ರೌಂಡ್ ದೇವಸ್ಥಾನದ ಹತ್ರ ಎಲ್ಲ ಕರ್ಕೊಂಡು ಹೋಗಿ ಮತ್ತೆ ಸೀದಾ ಕರ್ಕೊಂಡು ಮನೆ ಹತ್ರ ಬಂದರು. ಆದರೆ ನನ್ನ ಮಗನಿಗೆ ಮನೆ ಒಳಗೆ ಬರೋಕ್ಕಿಷ್ಟ ಇಲ್ಲ. ಬೈಕಿಂದ ಕೂಡ ಅವನು ಇಳಿಯೋದಕ್ಕೆ ರೆಡಿ ಇರಲಿಲ್ಲ. ಹಾಗೆ ಬಲವಂತದಿಂದ ಇಳಿಸ್ಕೊಂಡು ಮನೆಗೆ ಕರ್ಕೊಂಬಂದಿದ್ದಾಯಿತು. ಎಲ್ಲರೂ ಒಟ್ಟಿಗೆ ಮನೆಗೆ ಬಂದ್ವಿ. ಪಾಪು ಅವನ ಪಾಡಿಗೆ ಆಟ ಆಡ್ತಿದ್ದ. ನಾನು ಅಡುಗೆನ ತಟ್ಟೆಗೆಲ್ಲ ಬಡಿಸಿ ರೆಡಿ ಮಾಡಿದೆ. ನಾನು ನಮ್ಮ ಮನೆಯವರು ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ವಿ. ಆಮೇಲೆ ಪಾಪು ಜೊತೆ ಆಟ ಆಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇದಿಷ್ಟು ನಿನ್ನೆ ವಿಡಿಯೋ. ಆದರೆ ಇವತ್ತು ಬೆಳಗ್ಗೆ ಪಾಪು ಇನ್ನೂ ಎದ್ದಿರಲಿಲ್ಲ. ಆಚೆ ಬಂದು ನೋಡಿದಾಗ ವೆದರು ಮತ್ತು ವ್ಯೂ ಎರಡೂ ಸಖತ್ತಾಗಿತ್ತು. ಹಾಗಾಗಿ ಇದನ್ನ ಕೂಡ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ನೀವು ಕೂಡ ವ್ಯೂನ ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಬೆಳಗಿನ ಜಾವ ಎದ್ದ ತಕ್ಷಣ ತೋಟ ನೋಡೋದು ಅಂದರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.